ಆದಂಥ ಹಾಡನ್ನು ಗವಾಯಿಗಳು ಹಾಡಿದರು. ಅದಕ್ಕೆ ಒಂದು ಕಡೆ ಒಬ್ಬ ಕವಿ ಹೇಳ್ತಾನೆ, ಎಷ್ಟು ಸುಂದರವಾಗಿ ಹೇಳ್ತಾನಂದರೆ, ಕೋಟಿ ಹಣವ ಗಳಿಸಬಹುದು, ಕೋಟಿ ಹಣವ ಗಳಿಸಬಹುದು, ಮಹಡಿ ಮನೆಯ ಕಟ್ಟಬಹುದು, ತಂದೆ ತಾಯಿ ಎಂಬ ಸಿರಿಯು ಬಯಸಿದಾಗ ನಿನಗ ದೊರಕುವುದೇನು ಹುಚ್ಚ, ದೊರಕುವುದೇನು ಹುಚ್ಚ ಅಂತ ಹೇಳ್ತಾನೆ. ಹಣ ಗಳಿಸಬಹುದು ರೀ, ಸಾಯೋತನ ಕೋಟಿಗಟ್ಟಲೆ ಗಳಿಸ್ಬೋದು, ಅಂತಸ್ತಿನ ಮೇಲೆ ಅಂತಸ್ತಿನ ಮಹಡಿ ಮನೆ ಕಟ್ಟಬಹುದು, ಹಣನೂ ಗಳಿಸ್ತಿ ಮನೆನೂ ಕಟ್ತಿ, ಆದ್ರೆ ತಂದೆ ತಾಯಿ ಅನ್ನುವಂಥ ಸಿರಿ ಸಂಪತ್ತನ್ನು ಕಳ್ಕೊಂಡಿವಿ ಅಂದರೆ ಅದು ಮತ್ತೆ ಮನೆ ಕಟ್ಟದಂಗೆ ಕಟ್ಟಾಕ ಬರಂಗಿಲ್ಲ, ಹಣ ಗಳಿಸ್ದಂಗೆ ಹೊಳ್ಳಿ ಬರೋದಲ್ಲ. ಪುರಾಣ ಅಂದರೆ ಸುಮ್ಮನೆ ಮಲ್ಲಮ್ಮ ತಾಯಿ ಪವಾಡ ಕೇಳೋದು ಹೇಳೋದು ಹೋಗೋದಲ್ಲ. ಯಾಕಂದರೆ ಪುರಾಣ ಅಂದರೆ ಸಂಸ್ಕಾರ ಕಲಿಸೋದು. ಕೆಟ್ಟ ದಾರಿಯೊಳಗೆ ಹೋಗುವಂಥ ಮನುಷ್ಯನಿಗೂ ಕೂಡ ಒಳ್ಳೆ ದಾರಿಯೊಳಗೆ ಕರೆಸುವಂಥ ಶಕ್ತಿ ಪುರಾಣದೊಳಗದ, ಸಂಸ್ಕಾರ ಕಲಿಸುವಂಥ ಶಕ್ತಿ ಪುರಾಣದೊಳಗದ. 3 ತಾಸು ಟಾಕೀಸ್ನ್ಯಾಗ ಹೋಗಿ 100 ರೂಪಾಯಿ ಕೊಟ್ಟು ಒಂದು ಸಿನಿಮಾ ನೋಡ್ತೀವಿ, ಅದು ಏನು ಕಲಿಸ್ತದ ಅನ್ನೋದು ನಿಮಗೆಲ್ಲ ಗೊತ್ತದ. ಈಗಿನ ಕಾಲಕ್ಕೆ ಈ ಕಲಿಯುಗದೊಳಗೆ ನಮ್ಮ ಪುಟ್ಟರಾಜ ಗುರುಗಳು ಹೇಳ್ತಿದ್ರು, ಕಲಿಯುಗ ಕಲಿಸೋ ಯುಗ, ತಂದೆ ತಾಯಿಗೆ ಕಿಮ್ಮತ್ತು ಕೊಡಲಾರದಂಥ ಯುಗ, ಗುರು ಹಿರಿಯರಿಗೆ ಗೌರವದಿಂದ ಕಾಣಲಾರದಂಥ ಯುಗ ಕಲಿಯುಗ, ಕಲಿಸೋ ಯುಗ ಅಂತ ಹೇಳ್ತಿದ್ರು ಅವರು. ಇಡೀ ಜಗತ್ತಿನಾಗ ಏನಾಗುತ್ತದ, ಕುಂತಲ್ಲೇ ಅಂಗೈಯೊಳಗೆ ನೋಡೋ ಕಾಲ ಬರ್ತದ ತಮ್ಮ ಅಂತಿದ್ರು. ಕಣ್ಣೇ ಇದ್ದಿದ್ದಿಲ್ಲ ಅವರಿಗೆ. ಯಾವಾಗ 2004 2005ನೇ ಇಸ್ವಿಯೊಳಗೆ ಹೇಳಿದ ಮಾತಿದು. ಕುಂತಲ್ಲೇ ಇಡೀ ಜಗತ್ತಿನಾಗ ಏನು ನಡೀತದ ಅಂಗೈಯಾಗ ಕುಂತು ನೋಡೋ ಕಾಲ ಬರ್ತದಂತಿದ್ರು. ಈಗ ಬಂದವಲ್ರಿ ಮೊಬೈಲ್ಗಳು ಸುಡ್ಗಾಡ, ಇದ್ರದಂತ ಒಳ್ಳೇದು ಎಟ್ಟಾಗ್ಯದ, ಚಾರಣೆ ಒಳ್ಳೇದಾಗ್ಯದ, ಬಾರಣೆ ಸತ್ಯನಾಶ ಆಗ್ಲಕತ್ತದ. ಅದಕ್ಕೆ ಆ ಮೊಬೈಲ್ ಹಿಂದೆ ಬೀಳೋ, ಸಿನಿಮಾ ಧಾರಾವಾಹಿ ಹಿಂದೆ ಬೀಳೋದಕ್ಕಿಂತ ಇಂಥ ಪುರಾಣ ಪ್ರವಚನದೊಳಗೆ ಬಂದು ಕುಂತೀವಂದ್ರೆ ಒಂದು ತಾಸು ನೆಮ್ಮದಿ, ಸಂತೋಷ, ಸಮಾಧಾನನೂ ಸಿಗುತ್ತದ, ಒಂದಿಷ್ಟು ಸಂಸ್ಕಾರನೂ ಸಿಗುತ್ತದ. ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಬಹು ಸುಂದರವಾದ ಜೀವನ ಮಾಡಬೇಕಾದ್ರೆ ಅವರ ತಂದೆ ತಾಯಿ ಕೊಟ್ಟಂಥ ಸಂಸ್ಕಾರ ಅಂಥದ್ದಾಗಿತ್ತು. ಅಂಥ ಸಂಸ್ಕಾರವಂತಳಾಗಿರುವಂಥ ಮಲ್ಲಮ್ಮ ತಾಯಿ ಸುಂದರವಾದ ಜೀವನ ಮಾಡಿದಾಗ ಮುಂದೆ ಯೌವನಕ್ಕೆ ಬಂದಾಗ ಸಿದ್ದಾಪುರ ಗ್ರಾಮದ ಹೇಮರೆಡ್ಡಿ ಪದ್ಮಾವತಿಯ ಮಗನಾಗಿರುವಂಥ ಭರಮರೆಡ್ಡಿಯ ಜೊತೆಗೆ ನಿನ್ನೆ ದಿವಸ ಮದುವೆ ಕಾರ್ಯಕ್ರಮ ಬಹು ಸಡಗರ ಸಂಭ್ರಮದಿಂದ ನಾವು ನೀವೆಲ್ಲ ಕೂಡ್ಕೊಂಡು ಮಾಡಿದೆವು. ಸರಿ, ಮದುವೆ ಆಯಿತು. ಮದುವೆ ಆದ ಮೇಲೆ ನಮ್ಮ ಭಾರತೀಯ ಸಂಸ್ಕೃತಿಯೊಳಗೆ ಆಚಾರ ವಿಚಾರಗಳು ಬಹಳ. ಮದುವೆ ಆದ ಮೇಲೆ ಮಗಳಿಗೆ ಏನಾದರೂ ಗಂಡನ ಮನೆಗೆ ಕಳಿಸ್ಬೇಕಾದ್ರೆ ಆ ಹೆಣ್ಮಗಳಿಗೆ ಉಡಿ ತುಂಬಿ ಆರತಿ ಬೆಳಗಿ ಹರಸಿ ಹಾರೈಸಿ ಆಶೀರ್ವಾದ ಮಾಡಿ ಗಂಡನ ಮನೆಗೆ ಕಳಿಸ್ತಾರೆ.
ಬಹುತೇಕ ಭಾಳ ಜನರಿಗೆ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದೆ ಇರ್ಬೋದು. ಮದುವೆ ಆದ ಮೇಲೆ ಗಂಡನ ಮನೆಗೆ ಕಳಿಸುವಾಗ ಉಡಿ ತುಂಬಿ ಆರತಿ ಬೆಳಗುತ್ತಾರೆ. ಯಾರೂ ತೆಂಗಿನಕಾಯಿ ಮೇಲೆ ಕರ್ಪೂರ ಇಟ್ಟು ಬೆಳಗಂಗಿಲ್ಲ, ಆರತಿ ಬೆಳಗುತ್ತೀವಿ. ಸರಿ, ಆರತಿ ಬೆಳಗುತ್ತೀವ್ರಿ ಮತ್ತೆ ಬೆಳಗೀವ್ರಿ, ಅದು ಎದಕ್ಕೆ ಬೆಳಗುತ್ತಾರೆ? ಬೇಕಲ್ಲ ಅರ್ಥ. ಉಡಿ ತುಂಬಿ ಆರತಿ ಬೆಳಗುತ್ತಾರ. ಅದು ಏನು ಹೇಳ್ತದ? ಬೆಳಗುವಂಥ ಆರತಿ ಏನು ಹೇಳ್ತದ? ಮುತ್ತೈದೆ ಆಗಿ ಒಬ್ಬ ಕನ್ಯಾಮಣಿ ಮದುವೆ ಆದ ಮೇಲೆ ಮುತ್ತೈದೆ ಆಗಿ ಗಂಡನ ಮನೆಗೆ ಹೋಗೋ ಮುಂದೆ ಉಡಿ ತುಂಬಿಸಿಕೊಂಡು ಆರತಿ ಬೆಳಗುವಾಗ ಆ ಜ್ಯೋತಿ ಬೆಳಗುವಂಥ ಆರತಿ ಹೇಳ್ತದಂಥ ಆ ಹೆಣ್ಣು ಮಗಳಿಗೆ, ಮುತ್ತೈದೆ ಆದಂಥ ಹೆಣ್ಣು ಮಗಳಿಗೆ, ತಂಗಿ, ಇಷ್ಟು ದಿನ ಅರಳು ಮಲ್ಲಿಗೆಯ ಹಾಗ ಆನಂದದಿಂದ ತಂದೆ ತಾಯಿಯ ಪ್ರೀತಿಯೊಳಗ ಮನೆಯೊಳಗ ಬೆಳೆದು ಮುದ್ದಾಗಿ ಬೆಳೆಸ್ಯಾರ, ಬೆಳೆದು ದೊಡ್ಡವಳಾಗಿದೆ, ಇವತ್ತು ಮದುವೆಯಾಗಿ ಇನ್ನೊಂದು ಮನೆಗೆ ಹೊಂಟಿದೆ. ಹುಟ್ಟಿದ ಮನೆಯನ್ನು ಬಿಟ್ಟು ಕೊಟ್ಟ ಮನೆಗೆ ಹೊಂಟಿದೆ ತಂಗಿ. ನಿನ್ನ ಹುಟ್ಟಿದ ಮನೆ, ನಿನ್ನ ಕೊಟ್ಟ ಮನೆ ಎರಡೂ ಬೇರೆ ಬೇರೆ ಅಂತೇಳಿ ಭೇದ ಭಾವ ಮಾಡಬೇಡ. ಹ್ಯಾಗ ದೀಪಗಳು ಎರಡು ಆರತಿಯೊಳಗೆ ಎರಡು ಜ್ಯೋತಿಗಳು ಸಮನಾಗಿ ಬೆಳಗುತ್ತಾವ, ಹಂಗ ಅತ್ತೆಯ ಮನೆಯ ಕೀರ್ತಿ ಹುಟ್ಟಿದ ತವರು ಮನೆಯ ಕೀರ್ತಿಯನ್ನು ಸಮನಾಗಿ ಬೆಳಗಿಸು ಅಂಥೇಳಿ ಆರತಿ ಬೆಳಗುತ್ತಾರ, ಆರತಿ ಹೇಳ್ತದ. ಇದು ಆರತಿ ಸಂದೇಶ ರೀ. ಈ ಸಂಸ್ಕಾರ ಯಾವ ದೇಶದಾಗ ಕಲಿಸ್ತದೆ ಹೇಳ್ರಿ? ಯಾವ ದೇಶದಾಗದ ಈ ಸಂಸ್ಕಾರ? ಯಾವ ದೇಶದೊಳಗೆ ಈ ಆಚಾರ ವಿಚಾರಗಳು ಕಲಿಸ್ತವ? ಆರತಿಯನ್ನು ಬೆಳಗಿ ಉಡಿಯನ್ನು ತುಂಬಿ ಮಲ್ಲಮ್ಮ ತಾಯಿಗೆ ಹಡೆದ ತಂದೆ ತಾಯಿಯಾದಂಥ ಸೋಮರೆಡ್ಡಿ ಸೋಮಲಾಂಬೆ ಗಂಡನಾಗಿರುವಂಥ ಭರಮರೆಡ್ಡಿಯ ಜೊತೆಗೆ ಮಗಳನ್ನು ಕಳಿಸುವಾಗ, ಅಳಿಯನ ಜೊತೆಗೆ ಮಗಳನ್ನು ತವರ ಮನೆಯಿಂದ ಗಂಡನ ಮನೆಗೆ ಕಳಿಸುವಾಗ ಅಂತಾರ ತಂದೆ ತಾಯಿ ಎಷ್ಟು ಸುಂದರವಾಗಿ ಅಂತಾರಂದ್ರೆ, ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಆಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವೋ ನೆರಳಲ್ಲ, ಜಾಲಿಯ ಮರವೋ ನೆರಳಲ್ಲ, ಹೆಣ್ಣಿಗೆ ತವರೂರ ಮನೆಯೋ ಸ್ಥಿರವಲ್ಲ.
ಸ್ಥಿರವಲ್ಲ ತವ.
ಆಲಕ್ಕೆ ಹೂವಿಲ್ಲ, ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ.